ಎಲ್ಲ ನನ್ನ ಪ್ರೀತಿಯ ರೈತ ಬಾಂಧವರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ರೈತ ಬಾಂಧವರೇ, ನಮ್ಮ ಬೆಳೆಯ ಬೆಳವಣಿಗೆಗೆ ಎಲ್ಲ ರೀತಿಯಾದ ಪೋಷಕಾಂಶಗಳು ದೊರೆಯುವುದು ಅತಿ ಮುಖ್ಯವಾಗಿರುತ್ತದೆ. ಹಾಗೆಯೇ ನಮ್ಮ ರೈತರು ಎಲ್ಲ ತರಹದ ಗೊಬ್ಬರವನ್ನು ನೀಡ್ತಾನೆ ಇರ್ತಾರೆ ಕೂಡ. ಇತ್ತೀಚಿನ ದಿನಗಳಲ್ಲಿ ವ್ಯವಸಾಯದಲ್ಲಿ ಯೂರಿಯಾ ಹಾಕೋದು ಅನಿವಾರ್ಯವಾಗಿದೆ. ಕಾರಣ, ಯೂರಿಯಾ ಅಂದ್ರೇ ನೈಟ್ರೋಜನ್, ಅಂದರೆ ಸಾರಜನಕ ಅಂತ ಕರಿತೀವಿ. ವಾತಾವರಣದಲ್ಲಿ 75% ನೈಟ್ರೋಜನ್ ಇದ್ರೂ ಕೂಡ ನಮ್ಮ ಸಸ್ಯಗಳಿಗೆ ನೈಟ್ರೋಜನ್ ದೊರೀತಾ ಇಲ್ಲ. ಹಾಗಾಗಿ ನೈಟ್ರೋಜನ್ನ ಕೃತಕವಾಗಿ ನಮ್ಮ ರೈತರು ಹಾಕ್ತಾ ಇದ್ದಾರೆ. ಮೊದಲೆಲ್ಲ ನಮ್ಮ ರೈತರು ಗಿಡಗಳ ಲಕ್ಷಣಗಳು ಮತ್ತು ಬೆಳವಣಿಗೆ ಮೇಲೆ ಗೊಬ್ಬರಗಳನ್ನು ಹಾಕ್ತಾಯಿದ್ರು. ಆದರೆ ಇವಾಗ ನಮ್ಮ ರೈತರು ಏನು ಮಾಡ್ತಿದ್ದಾರೆ ಅಂದರೆ, ಗಿಡದ ಬೆಳವಣಿಗೆ ಮತ್ತು ಅದರ ಕಷ್ಟ ಏನು, ಅದರ ಲಕ್ಷಣ ಏನು, ಅದನ್ನೇನು ಯೋಚನೆ ಮಾಡ್ದೇ ಡೈರೆಕ್ಟಾಗಿ ಸಬ್ಸಿಡಿಯಲ್ಲಿ ಸಿಗ್ತಾ ಇರುವಂತಹ ಕಡಿಮೆ ರೇಟಲ್ಲಿ ಸಿಗ್ತಿದೆ, ಜಾಸ್ತಿ ಸಿಗ್ತಿದೆ ಅನ್ನೋ ಒಂದು ಕಾರಣಕ್ಕೆ ಯೂರಿಯಾ ಗೊಬ್ಬರನ ತೊಗೊಂಬಂದು ಕೃಷಿ ಹೊಲಕ್ಕೆ ಸುರಿತಾ ಇದ್ದಾರೆ. ಹಾಗಾದರೆ ಬನ್ನಿ, ಇವತ್ತು ಯೂರಿಯಾ ಗೊಬ್ಬರದ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ದಯವಿಟ್ಟು ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡ್ದಲೇ ಕಂಪ್ಲೀಟಾಗಿ ನೋಡಿ. ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಲೈಕ್ ಮಾಡಿ, ಲೈಕ್ ಮಾಡಿದ್ರಾ ಮತ್ತು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ರೈತ ಬಾಂಧವರೇ, ಸಸ್ಯಗಳಿಗೆ ಸಾರಜನಕ ಕೊರತೆ ಉಂಟಾದರೆ ಅದರಲ್ಲಾಗುವ ಲಕ್ಷಣ ಯಾವುವು ಅಂತ ನೋಡೋದಾದರೆ, ಸಸ್ಯಗಳ ಎಲೆಗಳು ತೆಳು ಹಳದಿ ಹಸಿರು ಬಣ್ಣಕ್ಕೆ ತಿರುಗುತ್ತದೆ. ನಂತರ ಮುಂದೆ ಬರುವಂತಹ ಎಲೆಗಳು ಗಾತ್ರವು ಕೂಡ ಚಿಕ್ಕದಾಗಿರುತ್ತದೆ. ಸಸ್ಯದ ಬೆಳವಣಿಗೆ ಕೂಡ ಕುಂಠಿತವಾಗಿರುತ್ತದೆ. ಈ ಎಲ್ಲ ಲಕ್ಷಣಗಳು ಕಂಡುಬಂದರೆ ಯೂರಿಯಾ ಗೊಬ್ಬರವನ್ನು ಬಳಸಲಾಗುತ್ತದೆ. ಇನ್ನು ಈ ಒಂದು ಯೂರಿಯಾ ಗೊಬ್ಬರ ನಮ್ಮ ಹೊಲಗಳಲ್ಲಿ, ನಮ್ಮ ಒಂದು ಕೃಷಿಯಲ್ಲಿ ಹೇಗೆ ಕೆಲಸ ಮಾಡುತ್ತದೆ ಅಂತ ನೋಡ್ತಾ ಹೋಗೋದಾದರೆ ಸ್ನೇಹಿತರೆ, ಯೂರಿಯಾ ಗೊಬ್ಬರ ಮಣ್ಣಿಗೆ ಹಾಕಿದ ಕೂಡಲೇ ಆರಂಭದಲ್ಲಿ ಅಮೋನಿಯಂ ಆಗಿ ಕನ್ವರ್ಟ್ ಆಗುತ್ತದೆ. ನಂತರ ನೈಟ್ರೇಟ್ ಆಗಿ ಬದಲಾಗುತ್ತದೆ. ನಂತರ ಮಣ್ಣಿನಲ್ಲಿರುವ ಸೂಕ್ಷ್ಮಾಣುಜೀವಿಗಳಿಂದ ಸಸ್ಯಗಳಿಗೆ ನೈಟ್ರೋಜನ್ ದೊರೆಯುತ್ತದೆ. ಈ ಒಂದು ನೈಟ್ರೋಜನ್ ಸಸ್ಯಗಳ ದ್ವಿತೀಯ ಸಂಶ್ಲೇಷಣಾ ಕ್ರಿಯೆಗೆ ಸಹಾಯ ಮಾಡುತ್ತದೆ. ಹೀಗೆ ಯೂರಿಯಾ ಗೊಬ್ಬರ ಬೆಳೆಗೆ ಸಾರಜನಕ ಒದಗಿಸುತ್ತದೆ. ಸ್ನೇಹಿತರೆ, ನಿಮಗೆ ಗೊತ್ತಾ, ಯೂರಿಯಾದಲ್ಲಿ ಸುಮಾರು 46% ನೈಟ್ರೋಜನ್ ಕಂಟೆಂಟ್ ಇರುತ್ತೆ. ಜೊತೆಗೆ ಅಮೋನಿಯಾ ಮತ್ತು ಕಾರ್ಬನ್ ಕೂಡ ಇರುತ್ತೆ. ಇವೆಲ್ಲವೂ ಭೂಮಿಯಲ್ಲಿ ನೈಸರ್ಗಿಕವಾಗಿ ಇರಬೇಕಾದಂತಹ ಕಂಟೆಂಟ್ಗಳು. ಆದರೆ ನಮ್ಮ ರೈತರ ಜೀವನ ಶೈಲಿಯಲ್ಲಿ ಬದಲಾಗಿರೋದ್ರಿಂದ ಎಲ್ಲ ತರಹದ ಗೊಬ್ಬರವನ್ನು ಕೃತಕವಾಗಿ ಹಾಕುವಂತಹ ಪರಿಸ್ಥಿತಿಗೆ ನಾವು ತಲುಪಿದ್ದೇವೆ. ಈಗ ಯಾವುದೇ ಬೆಳೆ ಬೆಳಿಬೇಕು ಅಂತ ಅಂದರೆ ಯೂರಿಯಾ ಇಲ್ಲ ಅಂದರೆ ಆ ಬೆಳೆಯನ್ನು ಬೆಳೆಯೋಕೆ ಆಗಲ್ಲ ಎಂಬ ಮೈಂಡ್ಸೆಟ್ಗೆ ಬಂದಿದ್ದಾರೆ ನಮ್ಮ ರೈತರು. ಸರಿಯಾದ ಪ್ರಮಾಣದಲ್ಲಿ ಯೂರಿಯಾ ಬಳಸಿದರೆ ಹೆಚ್ಚಿನ ಇಳುವರಿ ತೆಗಿಬೋದು ಎಂಬ ಅಭಿಪ್ರಾಯ ನಮ್ಮ ರೈತರದ್ದು.
ಸರಿಯಾದ ಪ್ರಮಾಣ ಅಂದರೆ ಹೇಗೆ ಗೊತ್ತಾಗುತ್ತೆ ಅಂತ ನೀವು ಕೇಳ್ಬೋದು. ಮಣ್ಣಿನ ಪರೀಕ್ಷೆ ಮಾಡಿದಾಗ ಮಾತ್ರ ಈ ಒಂದು ಸತ್ಯ ರೈತರಿಗೆ ತಿಳಿದು ಬರುತ್ತದೆ. ಮಣ್ಣಿನ ಪರೀಕ್ಷೆ ಮಾಡಿಸದೆ ನೀವು ಎಷ್ಟೇ ಗೊಬ್ಬರ ಹಾಕಿದರೂ ಸಸ್ಯಗಳು ಎಷ್ಟು ಬೇಕೋ ಅಷ್ಟು ಮಾತ್ರ ತೆಗೆದುಕೊಳ್ಳುತ್ತವೆ. ಹೆಚ್ಚಿಗೆ ಹಾಕಿದರೆ ಗೊಬ್ಬರ ಭೂಮಿಯಲ್ಲೇ ಹಾಗೆ ಉಳಿದ್ಬಿಟ್ಟು ಮಣ್ಣಿನಲ್ಲಿ ಇಂಬ್ಯಾಲೆನ್ಸ್ ಉಂಟಾಗುತ್ತದೆ, ಅಂದರೆ ಅಸಮತೋಲನ ಉಂಟಾಗುತ್ತದೆ. ಇದರಿಂದ ನೈಟ್ರೋಜನ್ ಮಾಲಿನ್ಯ ಕೂಡ ಆಗುತ್ತಿದೆ. ಅತಿಯಾಗಿ ಯೂರಿಯಾ ಗೊಬ್ಬರ ಹಾಕುವುದರಿಂದ ಕರಗದೆ ಉಳಿದ ಗೊಬ್ಬರ ಫಸ್ಟ್ ಎಫೆಕ್ಟ್ ಆಗೋದು ಮಣ್ಣಿನ ಫಲವತ್ತತೆಯನ್ನು ಹಾಳು ಮಾಡುತ್ತೆ. ಕರಗದೆ ಉಳಿದ ಗೊಬ್ಬರ ಮಣ್ಣನ್ನು ಅಸಿಡಿಫೈ ಮಾಡುತ್ತದೆ ಅಥವಾ ಆಮ್ಲೀಯತೆ ಜಾಸ್ತಿ ಮಾಡುತ್ತದೆ. ಅಂದರೆ ಕೃಷಿಕರ ಭಾಷೆಯಲ್ಲಿ ಹೇಳಬೇಕು ಅಂತ ಅಂದರೆ ಮಣ್ಣು ಸವಳು ಮಣ್ಣು ಆಗುತ್ತದೆ. ಇದೇ ರೀತಿ ಗೊಬ್ಬರವನ್ನು ಸರಿಯಾದ ಪ್ರಮಾಣದಲ್ಲಿ ಹಾಕಿಲ್ಲ, ವೈಜ್ಞಾನಿಕ ರೀತಿಯಲ್ಲಿ ಬಳಸದಿದ್ದರೆ ತಗೊಂಡೋಗಿ ತಗೊಂಡೋಗಿ ಕೃಷಿ ಭೂಮಿಯಲ್ಲಿ ಹಾಕಿದರೆ ಸಸ್ಯಗಳು ನೈಟ್ರೋಜನ್ ತೆಗೆದುಕೊಳ್ಳುವ ಪ್ರಮಾಣ ಇನ್ನಷ್ಟು ಕಡಿಮೆ ಆಗುವ ಸಾಧ್ಯತೆ ಇದೆ ಅಂತ ಹೇಳ್ತಾರೆ. ಕೇವಲ ಯೂರಿಯಾ ಗೊಬ್ಬರ ಅಷ್ಟೇ ಅಲ್ಲ, ಯಾವುದೇ ಗೊಬ್ಬರ ಆದರೂ ಕೂಡ ಸರಿಯಾದ ಪ್ರಮಾಣದಲ್ಲಿ ಹಾಕಬೇಕು. ಆದ್ದರಿಂದ ಪ್ರತಿಯೊಬ್ಬ ರೈತರು ಕೂಡ ಮಣ್ಣಿನಲ್ಲಿ ಏನಿದೆ ಏನಿಲ್ಲ ಅದೆಲ್ಲ ಒಂದು ತಿಳಿದುಕೊಳ್ಳೋ ಒಂದು ಜವಾಬ್ದಾರಿ ರೈತರಿಗಿರಬೇಕು. ಹೀಗಾಗಿ ಪ್ರತಿಯೊಬ್ಬ ರೈತರು ಕೂಡ ಮಣ್ಣಿನ ಪರೀಕ್ಷೆ ಅಥವಾ ಸಾಯಿಲ್ ಟೆಸ್ಟ್ ಮಾಡೋದು ತುಂಬ ಇಂಪಾರ್ಟೆಂಟ್. ಮಣ್ಣಿನ ಪರೀಕ್ಷೆಯ ಆಧಾರದ ಮೇಲೆ ಗೊಬ್ಬರವನ್ನು ಹಾಕೋದನ್ನು ಕಲಿಬೇಕು ನಮ್ಮ ರೈತರು. ನಮ್ಮ ಭಾರತದಲ್ಲಿ ಬೆಳೆಯ ರೆಸ್ಪಾನ್ಸ್ ವರ್ಷದಿಂದ ವರ್ಷಕ್ಕೆ ಕಡಿಮೆ ಆಗ್ತಿರೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. 60ರ ದಶಕದಲ್ಲಿ ಇದ್ದ ಬೆಳೆಯ ರೆಸ್ಪಾನ್ಸ್ ಈಗ ಅದರ ಅರ್ಧದಷ್ಟು ಇಲ್ಲ. ಕೆಲವರು ಹೇಳ್ತಾ ಇರ್ಬೋದು ನಮಗೆ ಚೆನ್ನಾಗಿ ಬರ್ತಿದೆ ಅಂತ, ಬೇರೆ ಬೇರೆ ಕಾಂಬಿನೇಷನ್ ಗೊಬ್ಬರ ಹಾಕಿ ಇಳುವರಿನ ತೆಗಿತಾ ಇರ್ಬೋದು. ಆದರೆ ಇದರಿಂದ ಸಿಚುವೇಶನ್ ಇನ್ನಷ್ಟು ಹಾಳಾಗುವ ಸಾಧ್ಯತೆ ಇದೆ ಮತ್ತು ಮಣ್ಣು ಸವಳ ಆಗಿ ಫಲವತ್ತತೆಯನ್ನು ಕಳೆದುಕೊಳ್ಳುವ ಒಂದು ಸಾಧ್ಯತೆ ಕೂಡ ಇದೆ. ಇದರಿಂದ ಸಸ್ಯಗಳು ನೈಟ್ರೋಜನ್ ಹೀರಿಕೊಳ್ಳುವಂತಹ ಪ್ರಮಾಣ ಕೂಡ ಕಡಿಮೆ ಆಗುತ್ತೆ. ಆದರೆ ನಮ್ಮ ರೈತರು ಹೇಗೆ ಅನ್ಕೊತಾರೆ ಅಂದರೆ ಮೋಸ್ಟ್ಲಿ ಯೂರಿಯಾ ಗೊಬ್ಬರ ಸಾಲ್ತಿಲ್ಲ ಅಂತ ಅಂದ್ಕೊಂಡು ಮತ್ತೆ ಗೊಬ್ಬರ ತೊಗೊಂಬಂದು ಹಾಕೋದು ಜಾಸ್ತಿ ಆಗ್ತಿದೆ. ಹೀಗೆ ಆದರೆ ಮುಂದೆ ಒಂದಿನ ನಮ್ಮ ಕೃಷಿ ಭೂಮಿ ವ್ಯವಸಾಯಕ್ಕೆ ಯೋಗ್ಯ ಅಲ್ಲ ಎನ್ನುವ ಒಂದು ಅಪಾಯ ತಲುಪಬಹುದು. ದೊಡ್ಡ ಪ್ರಮಾಣದಲ್ಲಿ ನೈಟ್ರೋಜನ್ ಮಾಲಿನ್ಯ ಆಗ್ತಾ ಇದೆ ಅಂತ ಹೇಳಿದೆ. ಅದು ಹೇಗೆ ಆಗ್ತಾ ಇದೆ ಅಂತ ಅಂದರೆ, ಕರಗದೆ ಹಾಗೆ ಉಳಿದುಕೊಂಡ ಯೂರಿಯಾ ವಾತಾವರಣಕ್ಕೆ ದೊಡ್ಡ ಮಟ್ಟದ ನೈಟ್ರೋಜನ್ ಆಕ್ಸೈಡನ್ನು ರಿಲೀಸ್ ಮಾಡ್ತಿದೆ. ಸ್ನೇಹಿತರೆ, ನೈಟ್ರೋಜನ್ ಆಕ್ಸೈಡ್ ಎಷ್ಟು ಅಪಾಯಕಾರಿ ಅನ್ನೋದು ನಿಮಗೇನಾದರೂ ಗೊತ್ತಾ? ಉಷ್ಣಾಂಶವನ್ನು ಟ್ರ್ಯಾಪ್ ಮಾಡುತ್ತೆ. ಇದಕ್ಕೆ ಕಾರ್ಬನ್ ಡೈಆಕ್ಸೈಡ್ಗಿಂತ 300 ಪಟ್ಟು ಹೆಚ್ಚು ಶಕ್ತಿ ಇದೆ. ಈ ಗ್ಯಾಸ್ ವಾತಾವರಣದಲ್ಲಿ 100 ವರ್ಷದವರೆಗೆ ಉಳಿದುಕೊಳ್ಳುತ್ತೆ. ಅಮೋನಿಯಾ ರೂಪದಲ್ಲಿ ನಾವು ಗೊಬ್ಬರ ಹಾಕ್ತೀವಿ, ಅದು ಕೂಡ ದೊಡ್ಡ ಪ್ರಮಾಣದಲ್ಲಿ ನೈಟ್ರೋಜನ್ ಆಕ್ಸೈಡ್ಗಳನ್ನು ಬಿಡುಗಡೆ ಮಾಡುತ್ತೆ. ಇದು ವಾತಾವರಣದ ಮೇಲೆ ದೊಡ್ಡ ಹೊಡೆತ ಕೊಡುತ್ತೆ. ಭಾರತದಲ್ಲಿ 70% ನೈಟ್ರೋಜನ್ ಎಮಿಷನ್ ಆಗ್ತಾ ಇರೋದು ಕೃಷಿ ಭೂಮಿಯಿಂದ.
ರಸಗೊಬ್ಬರಗಳ ಬಳಕೆಯಿಂದ 75% ನೈಟ್ರೋಜನ್ ಆಕ್ಸೈಡ್ ಎಮಿಟ್ ಆಗ್ತಾ ಇದೆ. ಉಳಿದಂತೆ ಕೃಷಿ ತ್ಯಾಜ್ಯಗಳಿಂದನೂ ಕೂಡ ಎಮಿಷನ್ ಆಗ್ತಾ ಇದೆ. ಕುಡಿಯುವ ನೀರಿನ ಮೂಲಗಳಿಗೆ ರಸಗೊಬ್ಬರ ಹೋಗಿ ಸೇರ್ತಾ ಇದೆ. ನೈಟ್ರೇಟ್ ರೂಪದಲ್ಲಿ ನೀರನ್ನು ಸೇರಿ ನಮ್ಮ ಆರೋಗ್ಯದ ಮೇಲೂ ಗಂಭೀರವಾದ ಪರಿಣಾಮ ಬೀಳ್ತಾ ಇದೆ. ಇದನ್ನೆಲ್ಲ ಸರಿ ಮಾಡೋದು ಹೇಗೆ, ಇದಕ್ಕೆ ಪರಿಹಾರ ಏನು ಅಂತ ನೋಡೋದಾದರೆ ಸಾವಯವ ಕೃಷಿ ಒಂದೇ ಇದಕ್ಕೆ ಪರಿಹಾರ. ಸಾವಯವ ಕೃಷಿಯನ್ನು ಬಳಸಬೇಕು. ಸಡನ್ನಾಗಿ ಸಾವಯವ ಅಥವಾ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡೋದಂದರೆ ಆಗಲ್ಲ. ಯಾಕೆ ಅಂದರೆ ನಮ್ಮ ದೇಶದ ಪ್ರತಿಯೊಬ್ಬ ಜನರಿಗೂ ಕೂಡ ಆಹಾರ ಪೂರೈಕೆ ಮಾಡೋದು ತುಂಬ ಮುಖ್ಯ ಆಗುತ್ತದೆ. ಹಾಗಾಗಿ ಸಡನ್ನಾಗಿ ಆಗಲ್ಲ, ಆದರೆ ನಿಧಾನವಾಗಿ ಬದಲಾಯಿಸಬೇಕು. ಈಗಾಗಲೇ ತುಂಬ ಜನ ರೈತರು ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಬೆಳೆಗಳಿಗೆ ನೈಸರ್ಗಿಕವಾಗಿ ಸಾರಜನಕವನ್ನು ಹೇಗೆ ಪೂರೈಕೆ ಮಾಡುವುದು ಅನ್ನೋ ಒಂದು ಮಾರ್ಗವನ್ನು ಕೂಡ ನಾವು ಕಂಡುಕೊಳ್ಬೇಕಾಗಿದೆ. ಮುಂದಿನ ಒಂದು ವಿಡಿಯೋದಲ್ಲಿ ನೈಸರ್ಗಿಕವಾಗಿ ಸಾರಜನಕವನ್ನು ಹೇಗೆ ನಮ್ಮ ಕೃಷಿ ಭೂಮಿಗೆ ಒದಗಿಸೋದು ಅನ್ನೋದೊಂದು ಮಾಹಿತಿಯನ್ನು ನಾನು ವಿಡಿಯೋ ಮಾಡ್ತೀನಿ. ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಈ ಒಂದು ಮಾಹಿತಿ ಪ್ರತಿಯೊಬ್ಬ ರೈತರಿಗೂ ಕೂಡ ಶೇರ್ ಆಗಬೇಕು. ಯಾಕೆ ಅಂದರೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡೋದ್ರಿಂದ ನಮ್ಮ ಹೆಲ್ತು, ನಮ್ಮ ಮಕ್ಕಳ ಹೆಲ್ತು ಮತ್ತು ನಮ್ಮ ಮಣ್ಣಿನ ಹೆಲ್ತು ಕೂಡ ನಾವು ಕಾಪಾಡ್ಕೊಬಲ್ಲದಾಗಿದೆ. ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಏನಾದರೂ ಒಂದು ಡೌಟ್ ಬಂದರೆ ದಯವಿಟ್ಟು ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.